ತಾಲೂಕಿನ ಕಟ್ಟೇಪುರ ಬಳಿ ಪಶ್ಚಿಮಕ್ಕೆ ಅಭಿಮುಖವಾಗಿ ಹರಿಯುವ ಕಾವೇರಿ ನದಿಗೆ ಅಂದಿನ ಮೈಸೂರು ರಾಜರು ಮೊದಲ ಅಣೆಕಟ್ಟು ನಿರ್ಮಿಸಿದ ಪರಿಣಾಮ ಮೊದಲ ಬಾರಿಗೆ ಅರಕಲಗೂಡು, ಪಿರಿಯಾಪಟ್ಟಣ ಮತ್ತು ಕೆಆರ್‌ನಗರ ತಾಲೂಕಿನ ಸಾವಿರಾರು ಎಕರೆ ಕೃಷಿ ಪ್ರದೇಶದಲ್ಲಿ ಖಾರಿಫ್ ಬೆಳೆಯನ್ನು ರೈತರು ಕೈಗೊಳ್ಳಲು ಸಹಾಯವಾಯಿತು ಎಂದು ಶಾಸಕ ಎ.ಮಂಜು ಅವರು ತಿಳಿಸಿದರು. ತಾಲೂಕಿನ ಕಟ್ಟೇಪುರ ಅಣೆಕಟ್ಟು ತುಂಬಿದ ಹಿನ್ನೆಲೆ ಸೋಮವಾರ ನೀರಾವರಿ ಇಲಾಖೆ ಅಧಿಕಾರಿಗಳು, ಮುಖಂಡರು ಹಾಗೂ ಸ್ಥಳೀಯ ನಾಗರಿಕರೊಂದಿಗೆ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದ ಬಳಿಕ ಬಲದಂಡೆ ನಾಲೆಗೆ ನೀರು ಹರಿಸಿದ ಬಳಿಕ ಮಾತನಾಡಿದ ಅವರು, ಈ ವರ್ಷದಲ್ಲಿ ಕಾವೇರಿ, ಹೇಮಾವತಿ ಜಲನಯನ ಪ್ರದೇಶದಲ್ಲಿ ವ್ಯಾಪಕ ಮಳೆ ಬೀಳುತ್ತಿರುವ ಪರಿಣಾಮ ಅವಧಿಗೆ ಮುನ್ನವೇ ಜಲಾಶಯಗಳು ಭರ್ತಿಯಾಗಿವೆ. ಇದರಿಂದ ಅಚ್ಚುಕಟ್ಟು ವ್ಯಾಪ್ತಿಯ ನಾಲೆಗಳಿಗೆ ನೀರು ಹರಿಸುವ ಕೆಲಸವನ್ನು ಈಗಾಗಲೇ ಕೈಗೊಂಡಿದ್ದು, ರೈತರು ಯಾವುದೇ ಆತಂಕವಿಲ್ಲದೆ ಬೆಳೆಗಳನ್ನು ಕೈಗೊಂಡು ಆರ್ಥಿಕವಾಗಿ ಸಬಲರಾಗಬೇಕೆಂದು ಅವರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಾವೇರಿ ನೀರಾವರಿ ನಿಗಮದ ಕಾರ್ಯಪಾಲಕ ಎಂಜಿನಿಯರ್ ಪುಟ್ಟಸ್ವಾಮಿ, ಸಹಾಯಕ ಕಾರ್ಯಪಾಲಕ ಎಂಜಿನಿಯರ್ ಮಂಜುನಾಥ್ ಮೂರ್ತಿ, ಸಹಾಯಕ ಎಂಜಿನಿಯರ್ ವೆಂಕಟೇಶ್, ಮುಖಂಡರಾದ ಚೌಡೇಗೌಡ, ಕಂಬೇಗೌಡ ಇತರರು ಹಾಜರಿದ್ದರು.
ಕಾವಲೆ ನಮಗೆ ಈ ಬಾರಿ ನಮ್ಮ ರೈತರಿಗೆ ತುಂಬಾ ಅನುಕೂಲ ಆಗಿದೆ. ಕಾರಣ ಏನು ಅಂದ್ರೆ, ಬೇಸಿಗೆ ಬೆಳೆನಲ್ಲಿ ಕಡಲೆ ಪಡ್ಲೆ ಬಡ್ಲೆ ಎಲ್ಲಾನು ಹಾಕ್ತಾರೆ. ಸೊ ಈ ಸಲ ಹೊಗೆ ಸೊಪ್ಪಿಗೆ ಭಾರಿ ಈ ಮಳೆ ಜಾಸ್ತಿ ಆಗಿ ತೊಂದರೆನೂ ಆಗಿದೆ. ಬಹುಶಃ ಈ ಕಟ್ಟಿದಂಥ ಪುಣ್ಯಾತ್ಮ ಮತ್ತು ಮಹಾರಾಜರಿಗೆ, ಅವ್ರ ಕುಟುಂಬಕ್ಕೆ ಈಗಲೂ ಒಳ್ಳೇದಾಗಲಿ. ರೈತಾಪಿ ವರ್ಗದವ್ರಿಗೆ ಒಂದು ಒಳ್ಳೆಯ ಒಂದು ಉತ್ತಮವಾದಂಥ ಕಟ್ಟೆ, ಕಾವೇರಿಗೆ ಮೊದಲನೇ ಕಟ್ಟೆ ಇದು ಕಟ್ಟಿರ್ತಕ್ಕಂಥದ್ದು. ಬಹುಶಃ ಆಗ ಮೊದಲಿದ್ದು ಅದೊಂದೇ ಕಾವಲೆ ಅಂತ ಈ ರೀತಿಲ್ಲ, ಅದಾದ್ಮೇಲೆ ಈ ಕಾವಲೆ ಮಾಡಿರೋದು. ಇದು ನೋಡಿದ್ರೆ ಆವಾಗ ಯೋಚನೆ ಮಾಡಿ ಈ ಭಾಗಕ್ಕೆ ಅನುಕೂಲ ಆಗ್ಬೇಕಂತ ಚಿಂತೆ ಮಾಡಿ ಕಟ್ಟಿದಾರಲ್ಲ, ಆ ಪುಣ್ಯಾತ್ಮರಿಗೆ ನಾವು ನೀವೆಲ್ಲ ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತೇಳಿ, ಇದು ನಿಜವಾಗ್ಲೂ ಕೂಡ ಒಂದು ಈ ಊರಿಗೆ ಒಂದು ಗೌರವ ತರುವಂಥದ್ದು ಕಟ್ಟೆಪುರಕ್ಕೆ. ಬಹುಶಃ ಒಳ್ಳೇದಾಗ್ಲಿ, ರೈತರಿಗೆಲ್ಲ ಒಳ್ಳೇದಾಗ್ಲಿ.